ಪ್ರತಿಯೊಬ್ಬರ ಮನೆಯಲ್ಲಿ ಯಾವುದೋ ಅಲಂಕರಣ ವಸ್ತುಗಳು ಇದ್ದೇ ಇರುತ್ತವೆ. ಇದು ಕೆಲವರಿಗೆ ಹವ್ಯಾಸ ಕೂಡ. ಮನೆಯಲ್ಲಿ ಎಲ್ಲ ಅಲಂಕರಣೆ ವಸ್ತುಗಳೊಂದಿಗೆ ಇವುಗಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಸಾಕು, ನಿಜವಾಗ್ಲೂ ಮನೆಯಲ್ಲಿ ನೆಮ್ಮದಿಯ ಜೊತೆಗೆ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗಿ ಆರ್ಥಿಕದ ಹರಿವು ಮೂಡುತ್ತದೆ. ಇನ್ನು ಮನೆಯಲ್ಲಿ ಸುಖ ಶಾಂತಿ ಲಭಿಸುತ್ತಿದೆ ಅಂದ್ರೆ ಅದು ಎಷ್ಟೇ ಕಷ್ಟವಾಗ್ಲಿ ಮನೆಯಲ್ಲಿ ಇಟ್ಕೊಳ್ಳೋದು ಬಹಳ ಒಳ್ಳೆಯದು ಅಲ್ವೇ? ಹೌದು. ಈಗ ನಾನು ಹೇಳುತ್ತಿರೋದು wind chimes ಬಗ್ಗೆ. wind chimes ಅನ್ನ ಇತ್ತೀಚೆಗೆ ಪ್ರತಿಯೊಬ್ಬರು ಮನೆಯಲ್ಲಿ ಇಟ್ಟುಕೊಳ್ಳಲು ಬಯಸುತ್ತಿದ್ದಾರೆ. ಈ wind chimes ಅನ್ನ ಯಾವ ರೀತಿ ಇಟ್ಕೊಳ್ಬೇಕು, ಎಷ್ಟು ಸಂಖ್ಯೆಯುಳ್ಳ wind chimes ಅನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಉತ್ತಮವಾದದ್ದು ಎನ್ನುವುದನ್ನ ಈಗ ನೋಡೋಣ. ಸಾಮಾನ್ಯವಾಗಿ wind chimes ಹಿತ್ತಾಳಿ ಇಲ್ಲವೇ ತಾಮ್ರದಲ್ಲಿ ಕೂಡ ಲಭ್ಯವಾಗ್ತಾ ಇದೆ. ಈ ಹಿತ್ತಾಳಿ ಅಥವಾ ತಾಮ್ರದಲ್ಲಿ ಬರುವಂತಹ wind chimes ಆರು ಅಥವಾ ಏಳು ಕಡ್ಡಿಗಳು ಅಂದ್ರೆ ಕೊಳವೆಗಳು ಇರುವಂತೆ ನೋಡಿಕೊಳ್ಳಬೇಕು. ಇದರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ. ಇಂತಹವೇ ಮನೆಗೆ ತಂದುಕೊಂಡಲ್ಲಿ ಸಾಕಷ್ಟು ಸತ್ಫಲಿತಗಳು ಉಂಟಾಗುತ್ತವೆ ಎಂದು feng shui ವಾಸ್ತುಕಾರರು ಹೇಳುತ್ತಾರೆ. ಮೂರು ಅಥವಾ ನಾಲ್ಕು ಕಡ್ಡಿಗಳಿರುವ ಅಂದ್ರೆ ಕೊಳವೆಗಳಿರುವ wind chimes ಅನ್ನ ತಂದುಕೊಳ್ಳೋದ್ರಿಂದ ಮನೆಯಲ್ಲಿ ಸಾಕಷ್ಟು ಪ್ರಯೋಜನಗಳು ಉಂಟಾಗುತ್ತವಂತೆ. ಇದರಿಂದ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುವುದೇ ಅಲ್ಲದೆ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ಹೊರಗೆ ಹೋಗುತ್ತವೆ. ಇದನ್ನು ಸಾಧ್ಯವಾದಷ್ಟು ಉತ್ತರ ಇಲ್ಲವ ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟುಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಅಷ್ಟೇ ಅಲ್ಲ, ಹಣದ ಹರಿವು ಉಂಟಾಗಿ ಸದಾ ಮನೆಯಲ್ಲಿ ಹಣ ಕೈಯಲ್ಲಿ ಓಡಾಡುತ್ತದೆ. ಇನ್ನು ಇದನ್ನ ಅಂದ್ರೆ wind chimes ಅನ್ನ ಪಶ್ಚಿಮ ದಿಶೆಗಳಲ್ಲಿ ಇಟ್ಟುಕೊಳ್ಳೋದ್ರಿಂದ ಮನೆಯಲ್ಲಿ ಸಂಬಂಧ ಬಾಂಧವ್ಯಗಳು ಬಲಪಡುತ್ತವೆ. ಇನ್ನು ಉತ್ತರ ದಿಶೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ಉದ್ಯೋಗ ಪ್ರಾಪ್ತಿಯಾಗುತ್ತದೆ. ಇದರಿಂದ ಜಾತಕವೇ ಬದಲಾಗುತ್ತದೆ ಎನ್ನುತ್ತಾರೆ feng shui ವಾಸ್ತುಕಾರರು. ಇನ್ನು ಸಾಕಷ್ಟು ಅಲಂಕರಣ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡಿರ್ತೀವಿ, ಅದರ ಜೊತೆಗೆ ಇದು ಕೂಡ. ಇಂತಹ ಅಲಂಕಾರಿಕ ವಸ್ತುಗಳನ್ನ ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ನಮಗೆ ಲಾಭವಾಗುತ್ತದೆ ಅಂದ್ರೆ ತಪ್ಪದೆ ಇಟ್ಟುಕೊಳ್ಳೋದ್ರಲ್ಲಿ ಯಾವ ಬಗೆಯ ಸಂದೇಹನೂ ಇಲ್ಲವಲ್ಲ ಸ್ನೇಹಿತರೆ. ಹಾಗಾದ್ರೆ ನೀವು ಒಂದು ಬಾರಿ ಪ್ರಯತ್ನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.